ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ 62ನೇ ವರ್ಷದ ಬೆಂಗಳೂರು ಗಣೇಶ್ ಉತ್ಸವ. ಅತ್ಯಂತ ವಿಜೃಂಭಣೆಯಿಂದ ನಡೆಯುತ್ತಾ ಇರುವಂತಹ ಈ ಉತ್ಸವವನ್ನು ಕಣ್ತುಂಬಿಕೊಳ್ಳೋದಕ್ಕೆ ನಾನಿಲ್ಲಿ ಬಂದಿದ್ದೇನೆ. ಹಾಗೆ ನಿಮಗೂ ಸಹ ಎಲ್ಲವನ್ನ ತೋರಿಸುವಂತಹ ಸಂತೋಷ ನನಗೆ. ಎಷ್ಟು ಚೆನ್ನಾಗಿ ಸೆಟ್ಟನ್ನು ಹಾಕಿದ್ದಾರೆ ನೋಡಿ. ಇದು ದೇವಸ್ಥಾನವೇನೋ ಅನ್ನುವ ಹಾಗೆ ಭಾವ ಬರುತ್ತೆ, ಆದರೆ ಇದು ದೇವಸ್ಥಾನದ ರೀತಿಯಲ್ಲಿ ಕಂಬಗಳ ಒಂದು ಸೆಟ್ಟನ್ನು ಹಾಕಿದ್ದಾರೆ. ಹೋಗುವ ದಾರಿನಲ್ಲಿ ನೋಡಿ ಹೇಗೆ ದೀಪಾಲಂಕಾರವನ್ನು ಮಾಡಿದರೆ, ಹೇಗೆ ಸುಸ್ವಾಗತವನ್ನು ನಮ್ಮೆಲ್ಲರಿಗೂ ಹೇಳ್ತಾ ಇದ್ದಾರೆ. ದೀಪಗಳ ಒಂದು ಸ್ವಾಗತ ಗಣೇಶನನ್ನು ನೋಡಲು ಬಂದಂತಹ ಭಕ್ತಾದಿಗಳಿಗೆ. ಕಿಕ್ಕಿರಿದ ಜನಸಂದಣಿಯ ನಡುವೆ ನಾವು ಹೋಗ್ತಾ ಇದ್ದೇವೆ. ಬೆಳಕುಗಳನ್ನು ಹಾದು ಬೆಳಕಿನ ತೋರಣ ನಮಗೆ ಕಾಣ್ತಾ ಇದೆ ನೋಡಿ. ಚಂದದ ಬೆಳಕಿನ ತೋರಣದ ಒಂದು ಸಾಲುಗಳು, ದೀಪದ ಸಾಲುಗಳು ಸುಂದರವಾಗಿ ಕಾಣುತ್ತೆ. ನಾನು ಸುಮಾರು 3 ದಶಕಗಳಿಂದ ಈ ಉತ್ಸವವನ್ನು ನೋಡಿಕೊಂಡೇ ಬರ್ತಾ ಇದ್ದೇನೆ. ವಿದ್ಯಾರಣ್ಯ ಯುವಕ ಸಂಘ ಅಂತೇಳಿ ಒಂದು ಸಂಘ ಇದನ್ನು ಆರಂಭ ಮಾಡಿ ಈಗಲೂ ಅದು ನಡೆಸ್ಕೊಂಡು ಬರ್ತಾ ಇದೆ. ಸುಮಾರು 62ನೇ ವರ್ಷ ಇದು. ಅವರೆಲ್ಲ ಚಿಕ್ಕವರಿದ್ದಾಗ ಆರಂಭಗೊಂಡಂಥ ಈ ಗಣೇಶ ಉತ್ಸವ ಈಗ ಬಹುದೊಡ್ಡ ಒಂದು ವ್ಯಾಪ್ತಿಯನ್ನು ಪಡ್ಕೊಂಡ್ಬಿಟ್ಟಿದೆ. ಇಡೀ ಬೆಂಗಳೂರಿಗೆ ಒಂದು ಗಣೇಶೋತ್ಸವ ಅಂದರೆ ಹೀಗಿರುತ್ತಾ ಅನ್ನುವಂತಹ ಬೆರಗಾಗಿ ನೋಡುವಂತಹ ಒಂದು ಉತ್ಸವ ಇದಾಗಿದೆ. ಬನ್ನಿ ಒಳಗಡೆ ಹೋಗಿ ನೋಡೋಣ. ಹೊರಗಿನ ಭಾಗ ಇದು. ಶಂಕರಪುರಂನ ಶಂಕರ ಮಠ ರಸ್ತೆಯಲ್ಲಿರ್ತಕ್ಕಂಥ ಶಂಕರ ಮಠದ ಒಳಗೆ ಗಣೇಶನನ್ನು ಇರಿಸಲಾಗಿದೆ. ಬಹುದೊಡ್ಡ ಮೂರ್ತಿ. ಬಹಳಷ್ಟು ಜನ ಕಲಾವಿದರು ಇಲ್ಲಿ ಭಾಗವಹಿಸ್ತಾರೆ. ಯಾರೆಲ್ಲ ಭಾಗವಹಿಸಿಲ್ಲ ಗಣೇಶೋತ್ಸವಗಳಲ್ಲಿ ಅಂಥೇಳಿ ನೀವು ಆಶ್ಚರ್ಯಪಡಬಹುದು. ಅಂಥಂಥ ಮಹಾನ್ ಘಟಾನುಘಟಿ ಕಲಾವಿದರುಗಳು ಇಲ್ಲಿ ಭಾಗವಹಿಸಿದ್ದಾರೆ. ಆರಂಭದಲ್ಲಿ ಬಸವನಗುಡಿಯ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ನಾನು ನೋಡಿದಾಗ ನಡೆಸ್ತಾ ಇದ್ದರು ಬಹಳಷ್ಟು ವರ್ಷಗಳ ಕಾಲ. ಆ ನಂತರ ಅದು APS ಮೈದಾನದಲ್ಲಿ ಸ್ಥಳಾಭಾವ ಇದೆ ಅಂಥೇಳಿ ಅಲ್ಲಿಗೆ ಅದನ್ನು ಸ್ಥಳಾಂತರಿಸ್ತಾರೆ. ಅದಾದ ನಂತರ ಮತ್ತೆ ನ್ಯಾಷನಲ್ ಕಾಲೇಜ್ ಮೈದಾನಕ್ಕೆ ಸಹ ಸ್ಥಳಾಂತರಗೊಳ್ಳುತ್ತೆ ಗಣೇಶ. ಈಗ ಮತ್ತೆ ಶಂಕರ ಮಠಕ್ಕೆ ಬಂದಿದ್ದಾನೆ ನಮ್ಮ ಬೆಂಗಳೂರು ಗಣೇಶ ಉತ್ಸವದ ಗಣೇಶ. ನೋಡಿ, ನಾವು ಮಠದ ಒಳಗೆ ಬರ್ತಿದ್ದ ಹಾಗೆ ಶ್ರೀ ಶೃಂಗೇರಿ ಶಂಕರ ಮಠ ಅನ್ನುವ ಒಂದು ಬೃಹದಾಕಾರವಾದಂಥ ಒಂದು ಹೆಸರು ನಿಮಗೆ ಬರಮಾಡಿಕೊಳ್ಳುತ್ತೆ. ಒಳಗಡೆ ಹೋದರೆ ಒಂದು ಆನೆಯ ಸೊಂಡಿಲನ್ನು ಇಟ್ಟು ಎಷ್ಟು ಚೆಂದಾಗಿ ಸೆಟ್ಟನ್ನು ಸಿದ್ಧಗೊಳಿಸಿದರೆ ಆ ಕಲಾವಿದರಿಗೆ ಒಂದು ನಮಸ್ಕಾರ ಇರಲಿ. ಬಹಳಷ್ಟು ಜನಸಂದಣಿ ಇರೋದ್ರಿಂದ ಪಕ್ಕದಲ್ಲಿ ಎಲ್ಲರನ್ನೂ ಬಿಡೋದಕ್ಕೆ ಅವಕಾಶ ಮಾಡಿದ್ದಾರೆ ವ್ಯವಸ್ಥಾಪಕರು. ನೋಡಿ, ಗಾಳಿ ಆಡಲಿ ಅನ್ನೋ ಕಾರಣಕ್ಕಾಗಿ ಅಲ್ಲಲ್ಲಿ ನೋಡಿ ಜಾಲಂಧ್ರಗಳಿದೆ. ವಿದ್ಯುತ್ ದೀಪಗಳನ್ನು ನೋಡಿ, ಈ ಥರ ಬಹಳಷ್ಟು ವಿದ್ಯುತ್ ದೀಪಗಳನ್ನು ಅಲ್ಲಲ್ಲಿ ಹಾಕಿದ್ದಾರೆ. ಇವಾಗ ನಾವು ಮಧ್ಯಭಾಗಕ್ಕೆ ಬಂದಿದ್ದೇವೆ, ಗಣೇಶನನ್ನು ಕೂರಿಸಿರುವಂತಹ ಜಾಗಕ್ಕೆ. ಈ ಪಕ್ಕದಲ್ಲಿ ವೇದಿಕೆಯನ್ನು ನಿರ್ಮಿಸಿ ಹಾಡುಗಾರರು ಅಥವಾ ಕಲಾಕಾರರು ತಮ್ಮ ಒಂದು ಕಲೆಯನ್ನು ಪ್ರಸ್ತುತಪಡಿಸ್ತಾರೆ. ಸುತ್ತಲೂ ಒಂದು ನೋಟವನ್ನು ನೋಡೋಣ. ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ, ಹಾದಿಯಲ್ಲಿ ನಿನ್ನ ಪಾದ ಪೂಜಿಸಿದ ಧರ್ಮರಾಯ, ಸಾಧಿಸಿದ ರಾಜ್ಯ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಹೂಗಳ ಅಲಂಕಾರ ಮಾಡಿದರೆ ಸುತ್ತಲೂ. ಪ್ರತಿದಿನವೂ ಸಹ ಬೇರೆ ಬೇರೆ ರೀತಿಯ ಒಂದು ಅಲಂಕಾರವನ್ನು ಗಣೇಶನಿಗೆ ಇಲ್ಲಿ ಮಾಡಲಾಗುತ್ತೆ. 12 ದಿನಗಳ ಕಾಲ ಇಲ್ಲಿ ಈ ವರ್ಷ ಹಮ್ಮಿಕೊಂಡಿದ್ದಾರೆ. ಮೊದಲು 9 ದಿನಗಳ ಕಾಲ ಇದನ್ನು ಮಾಡ್ತಾಯಿದ್ರು, ಇತ್ತೀಚೆಗೆ 12 ದಿನಗಳನ್ನು ಮಾಡಿದ್ದಾರೆ. ಈ ಸರಿಯ ಒಂದು ವಿಶೇಷ ಏನು ಅಂತ ಹೇಳಿದರೆ, ಮಹಿಳೆಯರೇ ಹೆಚ್ಚಾಗಿ ಭಾಗವಹಿಸ್ತಾರೆ ಕಲಾವಿದರಾಗಿ. ಹೆಚ್ಚಿನ ಪಾಲು ಮಹಿಳೆಯರನ್ನು ಒಳಗೊಂಡು ಈ ಸಾರಿ ಗಣೇಶೋತ್ಸವದಲ್ಲಿ ಮಹಿಳೆಯರೇ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಮಹಿಳಾ ವಿಶೇಷ 62ನೆಯ ಗಣೇಶೋತ್ಸವದಲ್ಲಿ ಮಹಿಳೆಯರು ಹೆಚ್ಚಾಗಿ ಪ್ರಸ್ತುತಪಡಿಸ್ತಾರೆ ತಮ್ಮ ಕಲೆಯನ್ನು. ಇವತ್ತಿನ ಒಂದು ವಿಶೇಷ ಅಂತ ಹೇಳಿದರೆ, ಸಹೋದರಿಯರಾದಂಥ ಲಕ್ಷ್ಮಿ ಮತ್ತು ಇಂದೂರವರು ಈಗಾಗಲೇ ತಮ್ಮ ಗಾಯನವನ್ನು ಆರಂಭ ಮಾಡಿದ್ದಾರೆ. ಶಬ್ದ ನಿಮಗೆ ಕೇಳಿಸ್ತಾ ಇದೆ. ಒಳಗಡೆ ಪೂಜೆ ನಡೀತಾ ಇರುತ್ತೆ. ಭಕ್ತಾದಿಗಳಿಗೆ ಪೂಜೆಯನ್ನು ಮಾಡಿಕೊಡ್ತಾ ಇದ್ದಾರೆ ಅರ್ಚಕರು. ಹಾಗೆಯೇ ಹೊರಭಾಗದಲ್ಲಿ ಗಾಯನ ನಡೀತಾ ಇರುತ್ತೆ. ನಾಳೆ ಭಾನುವಾರ ಅರ್ಚನಾ ಉಡುಪ ಮತ್ತು ಸಂಗೀತ ಕಟ್ಟಿಯವರ ಒಂದು ಗಾಯನ ಇರುತ್ತೆ. ಬೆಳಗಿನಿಂದ ಸಂಜೆಯವರೆಗೂ ಕಾರ್ಯಕ್ರಮಗಳು ನಡೀತಾನೆ ಇರುತ್ತೆ. ಸಂಜೆಯಲ್ಲಿ ದಿಗ್ಗಜರು ತಮ್ಮ ಕಾರ್ಯಕ್ರಮವನ್ನು 10 ಗಂಟೆವರೆಗೂ ಸಹ ಪ್ರಸ್ತುತಪಡಿಸ್ತಾರೆ. ತಾವೆಲ್ಲರೂ ಭಾಗವಹಿಸಿ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೋಡಿ ನಮ್ಮ ಕನ್ನಡದ ಸಂಸ್ಕೃತಿಯನ್ನು ಇಲ್ಲಿ ಬಿಂಬಿಸಲಾಗುತ್ತೆ. ನಾವೆಲ್ಲರೂ ಭಾಗವಹಿಸೋಣ, ಸಂತೋಷ ಪಡೋಣ. ನಿಮ್ಮ ಮಕ್ಕಳನ್ನೆಲ್ಲ ಕರಿತನ್ನಿ, ಆನಂದಿಸಿ. ಗಣೇಶ ನಿಮಗೆಲ್ಲರಿಗೂ ಸನ್ಮಂಗಳವನ್ನುಂಟು ಮಾಡಲಿ. ನಮಸ್ಕಾರ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.